ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ಮಾವಿನಕಾಯಿ ಸೀಸನ್ ಇರೋದಕ್ಕೆ ನಾನು ಮಾವಿನಕಾಯಿಂದ ಕೇಕ್ ಮಾಡಿ ತೋರಿಸ್ತೀನಿ ಬನ್ನಿ. ಒಂದು ಮಾವಿನಕಾಯಿ ತೊಗೊಂಡ್ರೆ ಅರ್ಧ ಬಟ್ಲು ಚ ಸಣ್ಣ ರವೆ, ಅರ್ಧ ಬಟ್ಲು ಸಕ್ಕರೆ, ಒಂದು ನಾಲ್ಕು ಏಲಕ್ಕಿ. ನಾನು ಅದಕ್ಕೆ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡ್ರ್ ಹಾಕಿ ಕೇಕ್ ಹೇಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ಫಸ್ಟು ಮಾವಿನಕಾಯಿ ಇದನ್ನು ತೊಳ್ಕೊಂಬರೋಣ. ನೋಡಿ, ಇವಾಗ ನಾನು ಮಾವಿನ ಹಣ್ಣು ತೊಳೆದಿಟ್ಕೊಂಡಿದ್ದೀನಿ, ಕಟ್ ಮಾಡೋದು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೋಡಿ, ರವೆ ಅರ್ಧ ಬಟ್ಲು ರವೆ, ಅರ್ಧ ಬಟ್ಲು ಸಕ್ಕರೆ, ಏಲಕ್ಕಿ ಪೌಡ್ರ್ ಕುಟ್ಟು ಹಾಕೋ ಬದಲು ನಾವು ಇದರಲ್ಲೇ ಹಾಕಿ ಪೌಡ್ರ್ ಮಾಡ್ಕೊಂಡು ಬರ್ತೀನಿ ಬನ್ನಿ. ಯಾಕಂದರೆ ಇದರಲ್ಲೇ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ಗಮ್ ಅಂತ ವಾಸನೆ ಬರುತ್ತೆ, ಸಖತ್ತಾಗಿರುತ್ತೆ. ಇದನ್ನ ಇವಾಗ ನಾನು ಪೇಸ್ಟ್ ಮಾಡ್ಕೊಂಬರ್ತೀನಿ ಬನ್ನಿ. ನೋಡಿ, ಇವಾಗ ನಾನು ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನಾನು ಮಾವಿನಕಾಯಿ ಕಟ್ ಮಾಡ್ತೀನಿ. ಈ ಪೌಡ್ರ್ ಮಾಡ್ಕೊಂಡಿರೋದು ಇದಕ್ಕೆ ಹಾಕೋಣ. ಪೌಡ್ರ್ ಮಾಡ್ಕೊಂಡಿರೋದು ಇದಕ್ಕೆ ಹಾಕೋಣ. ಇವಾಗ ನಾವು ಮಾವಿನಕಾಯಿ ಕಟ್ ಮಾಡಿ ಅದನ್ನು ಸ್ವಲ್ಪ ಜ್ಯೂಸ್ ಥರ ಮಾಡ್ಕೊಂಡು ಬರಬೇಕು. ಇದಕ್ಕೆ ಮಿಕ್ಸ್ ಮಾಡಿ ಇಡೋಣ. ನೋಡಿ, ಇವಾಗ ನಾನು ಕಟ್ ಮಾಡ್ತಾಯಿದ್ದೀನಿ. ಮಾವಿನ ಹಣ್ಣು ಈ ಥರ ಕಟ್ ಮಾಡ್ಕೊಂಬಿಟ್ಟು ನಾವು ನೋಡಿ ಈ ಥರ ತಗೊಂಡು ನಾವು ಇದನ್ನು ಜ್ಯೂಸ್ ಮಾಡಬೇಕೀಗ. ನೋಡಿ, ಹಿಂಗೆಲ್ಲ ಹಾಕೊಂಬಿಟ್ಟು ನಾವು ಇದನ್ನು ಜ್ಯೂಸ್ಗೆ ಹಾಕ್ಕೊಳ್ಳೋಣ, ರುಬ್ಕೊಳ್ಳೋಣ. ಇವಾಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾವು ಆವಾಗಲೇ ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಅದೇ ಜಾರ್ಗೆ ಹಾಕ್ಕೊಂಬಿಟ್ಟು ಇದಕ್ಕೆ ಸ್ವಲ್ಪ ಹಾಲು ಹಾಕಿಬಿಟ್ಟು ನಾವು ಇವಾಗ ರುಬ್ಕೊಂಬರೋಣ ಬನ್ನಿ ನುಣ್ಣಗೆ. ನೋಡಿ, ಇವಾಗ ನುಣ್ಣಗೆ ಈ ಥರ ಪೇಸ್ಟ್ ಮಾಡ್ಕೋಬೇಕು. ಮಾಡ್ಕೊಂಬಿಟ್ಟು ನಾವು ಇದ್ರಾಗೆ ಹಾಕ್ಬಿಟ್ಟು ನಾವು ಕಲಿಸ್ಬೇಕು. ಇವಾಗ ನೋಡಿ, ಈ ಥರ ನಾವು ಕಲಸಿ ಒಂದೇ ಐದರಿಂದ ಒಂದು ಹತ್ತು ನಿಮಿಷ ಇದನ್ನು ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ನೋಡಿ, ಎಷ್ಟು ಚೆನ್ನಾಗಿರುತ್ತಂದ್ರೆ ನಿಮಗೆ ಗೊತ್ತ ಗೊತ್ತಾಗುತ್ತೆ ಇದು ಕೇಕು ಹೇಗೆ ಮಾಡೋದಂತ. ಮಾವಿನಕಾಯಿ ಸೀಸನ್ನಲ್ಲಿ ಒಂಥರ ಅಲ್ಲ, ಎಷ್ಟು ಥರ ಬೇಕಾದರೂ ನಾವು ಕೇಕು, ಮಾವಿನ ಹಣ್ಣು ಉಪ್ಪಿನಕಾಯಿ, ಆಮೇಲೆ ಜ್ಯೂಸು, ಮಾವಿನ ಹಣ್ಣು ಸೀಕರ್ಣಿ, ಚಟ್ನಿ ಎಲ್ಲ ಥರನೂ ನಾವು ರೆಡಿ ಮಾಡ್ಕೋಬೋದು. ಇವಾಗ ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ರೆಸ್ಟ್ ಮಾಡೋಕ್ಕೆ ಬಿಡೋಣ. ನೋಡಿ, ಒಂದು ಕುಕ್ಕರ್ ಇಟ್ಕೋಬೇಕು. ಇದು ನಾನು ಕೇಕ್ ಮಾಡೋಕ್ಕಂತೆ ನಾನು ಯೂಸ್ ಮಾಡ್ಬೇಕಂತೆ, ಕೇಕು ಪಿಜ್ಜಾ ಮಾಡೋಕ್ಕಂತೆ ಕುಕ್ಕರ್ ಯೂಸ್ ಮಾಡ್ತಾಯಿದ್ದೀನಿ. ಗಟ್ಟಿ ತಳ ಇರೋದು, ಬಾಣಲೆ ಆದರೂ ಸರಿಯೇ, ಕುಕ್ಕರ್ ಆದರೂ ಸರಿಯೇ. ಈ ಥರ ಕುಕ್ಕರ್ ಇಟ್ಕೊಂಡ್ಬಿಟ್ಟು ಸ್ಟ್ಯಾಂಡು, ಈ ಥರದೊಂದು ಸ್ಟ್ಯಾಂಡ್ ಇಟ್ಕೋಬೇಕು ಅದರೊಳಗಡೆ. ಈ ಸ್ಟ್ಯಾಂಡ್ ಇಲ್ಲ ಅಂದರೂ ಹೈಟ್ ಇರ್ತಾವಲ್ಲ ಆ ಸ್ಟ್ಯಾಂಡ್ ಇರಬೇಕು. ಇದೊಂದು ಹತ್ತು ನಿಮಿಷ ನಾವು ಹೀಟ್ ಆಗಕ್ಕೆ ಬಿಟ್ಟು ನಾವು ಅದನ್ನು ಇದು ರೆಡಿ ಬ್ಯಾಟರ್ ರೆಡಿ ಮಾಡ್ಕೊಂಡು ಬರೋಣ ಬನ್ನಿ. ನೋಡಿ, ಈ ಥರದ್ದೊಂದು ಬ್ರೆಡ್ಡು ಕೇಕು ಮಾಡೋಕ್ಕಂತೆ ನಾನು ಈ ಥರ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಈ ಥರ ಬಟ್ಲಿಲ್ಲ ಅಂದರೆ ಮಕ್ಕಳು ಟಿಫಿನ್ ಬಾಕ್ಸ್ ಉದ್ದುಗಿರೋದು ಇರುತ್ತಲ್ವ, ಅದರಲ್ಲಿ ಇಲ್ಲ ಸ್ಟೀಲ್ ಪಾತ್ರೆಯಲ್ಲಿ, ಇಂಡೇಲಿಯಂ ಪಾತ್ರೆಯಲ್ಲಿ ಆದರೂ ಹಾಕೋಬೋದು ನೀವು. ಈ ಥರ ಬಟರ್ ಪೇಪರ್ ತೊಗೊಳ್ಳಿ. ಬಟರ್ ಪೇಪರ್ ಇಲ್ಲ ಅಂದರೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಮೈದಾ ಹಿಟ್ಟು ಹಾಕಿದರೆ ಸಾಕು, ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಇದಕ್ಕೆ ನಾವು ಎಣ್ಣೆ ಹಚ್ಕೊಂಬರೋಣ. ಈ ಥರ ಎಲ್ಲ ಕಡೆ ಈ ಥರ ಎಣ್ಣೆ ಹಚ್ಬಿಟ್ಟು ಸ್ವಲ್ಪ ಇದು ಬಟರ್ ಪೇಪರ್ ಹಾಕೊಳ್ಳೋಣ. ನೋಡಿ, ಹಿಂಗೆ ಹಾಕೊಂಬಿಟ್ರೆ ತುಂಬ ಚೆನ್ನಾಗಿ ಬಂದ್ಬಿಡುತ್ತೆ. ಇದಕ್ಕೊಂದು ಸ್ವಲ್ಪ ನಾವು ಹಿಂಗೆ ಎಣ್ಣೆ ಹಾಕೋಣ. ನೋಡಿ, ಇದು ಒಂದು ಅರ್ಧ ಗಂಟೆ ಆಗಿದೆ. ನಿಮ್ಗೆ ಟೈಮ್ ಇಲ್ಲ ಅಂದರೆ ನೀವು ಬೇಗ ಒಂದು ಇಪ್ಪತ್ತು ನಿಮಿಷದಲ್ಲಿ ಮಾಡ್ಕೋಬೋದು. ಟೈಮ್ ಇದ್ದರೆ ಒಂದು ಅರ್ಧ ಗಂಟೆ ನೀವು ಇಟ್ಕೊಂಡು ಮಾಡ್ಬೋದು. ನೋಡಿ, ಇದು ಬೇಕಿಂಗ್ ಪೌಡ್ರು, ಸ್ವಲ್ಪ ಬೇಕಿಂಗ್ ಸೋಡಾ ಹಾಕೋಬೇಕು. ನೋಡಿ, ಒಂದು ಚಿಟಿಕೆಯಷ್ಟು ಬೇಕಿಂಗ್ ಸೋಡಾ ಹಾಕೊಂಡ್ಬಿಟ್ಟು ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ ಹಿಂಗೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇವಾಗ ನಾವು ಬೇಕಿಂಗ್ ಪೌಡ್ರು, ಬೇಕಿಂಗ್ ಸೋಡಾ, ನಾನು ಏಲಕ್ಕಿ ಪೌಡ್ರ್ ಅಂತ ಆವಾಗೆ ಹಾಕಿರಿದ್ದೀನಿ. ಇವಾಗ ನಾನು ಇದಕ್ಕೆ ಹಾಕಿಬಿಟ್ಟು ಇವಾಗ ಇದು ಮಿಕ್ಸ್ ಆಗಿದೆ. ನೋಡಿ, ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡ್ರ್ ಹಾಕಿದ್ದೀನಿ. ಅದರಲ್ಲಿ ಸ್ವಲ್ಪ ನಾವು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕೊಂಡ್ರೆ ಕೇಕ್ ಸ್ಮೂತಾಗಿ ಬರೋದು, ಚೆನ್ನಾಗಿರೋದು. ಎರಡು ಸ್ಪೂನು ಎಣ್ಣೆ ಹಾಕ್ಕೊಂಬಿಟ್ಟು ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಅರ್ಧ ಗಂಟೆ ಮಾತ್ರ ಇದನ್ನು ರೆಸ್ಟ್ ಆಗಕ್ಕೆ ಬಿಡಬೇಕು. ರೆಸ್ಟ್ ಹಾಕಕ್ಕೆ ಬಿಟ್ಟು ನಾವು ಕೇಕು ಮಾಡ್ಕೋಬೇಕು. ಇದು ನಮ್ಮದು ಅರ್ಧ ಗಂಟೆ ಆಗಿದೆ. ಇವಾಗ ಇವಾಗ ನಾನು ಬೇಕಿಂಗ್ ಪೌಡ್ರು, ಬೇಕಿಂಗ್ ಸೋಡಾ ಹಾಕಿ ಜಾಸ್ತಿ ಹೊತ್ತು ಇಡಬಾರ್ದು. ಇವಾಗ ನಾನು ಹಾಕಿ ಅದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಇದಕ್ಕೆ ನಾನು ಹಾಕಿಬಿಟ್ಟು ಇವಾಗ ರೆಡಿಯಾಗಿದೆ ಇದು. ಅಲ್ಲಿ ಇಡ್ತೀನಿ. ಇವಾಗ ಈ ಥರ ನೀವು ಹಾಕ್ಕೊಂಬಿಟ್ಟು ಹಾಕ್ಕೋಬೇಕು. ಇದೊಂದು ಸತಿ ನೀವು ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ. ಹಾಕಿಬಿಟ್ಟು ಸ್ವಲ್ಪ ಹೀಗೆ ಇವಾಗ ನೋಡಿ, ಇವಾಗ ಫುಲ್ಲು ರೆಡಿಯಾಗಿದೆ. ಇದಕ್ಕೆ ಹಾಕಿದ್ದೀನಿ. ಇವಾಗ ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ಅದನ್ನ ನಾವು ಇದಕ್ಕೆ ಹಾಕ್ಕೊಂಬಿಟ್ರೆ ತುಂಬ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಇದು. ಮಕ್ಕಳು ಇದೆಲ್ಲ ಡ್ರೈ ಫ್ರೂಟ್ಸ್ ನೋಡಿದ ತಕ್ಷಣ ಖುಷಿಯಾಗಿ ತಿನ್ಕೊಂಡು ಕುಣ್ಕೊಂಡು ಓಡಾಡ್ತವ್ರೆ. ಇವಾಗ ಈ ಥರ ಹಾಕ್ಬಿಟ್ಟು ನಾನು ಕುಕ್ಕರ್ ಹತ್ತು ನಿಮಿಷ ಆಗಿದೆ. ಇವಾಗ ನಾನು ಹೋಗ್ಬಿಟ್ಟು ಇದನ್ನು ಇಡ್ತೀನಿ. ನೋಡಿ, ಇವಾಗ ಇದರಲ್ಲಿ ಈ ಥರ ಇಡಬೇಕು. ಇಟ್ಬಿಟ್ಟು ಒಂದು ಅರ್ಧ ಗಂಟೆ ಅರ್ಧ ಗಂಟೆ ಇದನ್ನು ಮುಚ್ಚಳ ಮುಚ್ಚಿ ಬಿಡೋಣ. ಸಣ್ಣ ಉರಿ ಇಟ್ಕೋಬೇಕು. ಸಣ್ಣ ಉರಿ ಇಟ್ಟು ನೋಡಬೇಕು. ಅರ್ಧ ಗಂಟೆ ಆದ ನಂತರ ನಾವು ಒಂದು ಮ್ಯಾಗಿ ಸ್ಪೂನ್ ಸಹಾಯದಿಂದ ಇಲ್ಲ ಕಡ್ಡಿಯಿಂದ ನಾವು ತಿವಿದು ನೋಡಿದರೆ ಗೊತ್ತಾಗುತ್ತೆ. ಇಲ್ಲ ಅಂದರೆ ನಾವು ಮತ್ತೆ ಆಗಿಲ್ಲ ಅಂದರೆ ಇನ್ನೊಂದು ಎರಡು ನಿಮಿಷ ಜಸ್ಟ್ ಇಟ್ಕೋಬೇಕು. ನೋಡಿ, ರೆಡಿಯಾಗಿದೆ. ಇವಾಗ ನಾನು ಕಟ್ ಮಾಡಿ ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸೂಪರಾಗಿದೆ.
ಒಂಚೂರು ಏನೂ ಆಗಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ ನೀವೇ ಕೇಕು. ಇವಾಗ ನಾನು ಕಟ್ ಮಾಡಿ ತೋರಿಸ್ತೇನೆ ನೋಡಿ, ಸೂಪರಾಗಿದೆ ಮಾವಿನಕಾಯಿ ಕೇಕು. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ನೋಡಿ, ಸಖತ್ತಾಗಿದೆ. ಯಾವ ಥರ ಇದೆ ಅಂತ ನೋಡ್ಕೊಳ್ಳಿ ನೀವೇ. ಎಷ್ಟು ಸ್ಪಾಂಜಿಯಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ. ಈ ಥರ ಕೇಕು ನೀವು ಟ್ರೈ ಮಾಡ್ತೀರಿ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿ ನೋಡಿ. ಮಾವಿನಕಾಯಿ ಸೀಸನ್ ಇರೋದಕ್ಕೆ ನೀವು ಚೆನ್ನಾಗಿ ಈ ಥರ ಕೇಕ್ಗಳು ಮಾಡಿ ಮಕ್ಳಿಗೆ ಕೊಟ್ಟರೆ ಸೂಪರಾಗಿ ತಿಂತಾರೆ, ಸೂಪರಾಗಿ ಇರುತ್ತೆ. ಈ ಮಾವಿನಕಾಯಿ ಕೇಕು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.